ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ, welcome back to my channel. ನಾನಿವತ್ತು ಈವ್ನಿಂಗಿಂದನೇ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನಾಳೆ ವಾರ ಇರೋದ್ರಿಂದ ಫೋಟೋಕ್ಯೂ ಎಲ್ಲ ಕೂಡ ವಾಶ್ ಮಾಡಿಕೊಂಡು ಅಲ್ಲಿ ರಂಗೋಲಿನ ಕೂಡ ಹಾಕ್ತಿ. ರಂಗೋಲಿ ಹೇಗೆ ಬಂದಿದೆ ಅಂಥೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇನ್ನು ರಾತ್ರಿ ಅಡುಗೆಗೆ ಬೇಳೆಕಾಳು ಮತ್ತು ಅಡ್ಲಕಾಯಿನ ಯೂಸ್ ಮಾಡಿಕೊಂಡು ಉಪ್ಸಾರು ಮಾಡಿದ್ದೆ. ಸೊ ಉಪ್ಸಾರನ್ನ ಅಲ್ಲೇ ಫ್ರೆಶ್ಶಾಗಿ ಖಾರ ಕೂಡ ಆಡಿಸ್ಕೊಂಡಿದ್ದೆ. ಸೊ ಉಪ್ಸಾರು ಖಾರನೂ ಕೂಡ ಆಡಿಸ್ಕೊಂಡು ಅದಕ್ಕೆ ಮುದ್ದೆ ಮತ್ತು ರೈಸ್ ಮಾಡಿಕೊಂಡು ಊಟ ಮಾಡಿದ್ವಿ. ಸೊ ಊಟ ಎಲ್ಲ ಆದಮೇಲೆ ಪಾತ್ರೆ ಎಲ್ಲನೂ ಕೂಡ ವಾಶ್ ಮಾಡಿ ಎತ್ತಿಟ್ಟು, ಇವತ್ತು ಬೆಳಿಗ್ಗೆ ನಾಳೆಗೆ ದೋಸೆ ಮಾಡೋಣ ಅಂಥೇಳಿ ದೋಸೆಗೆ ಅಕ್ಕಿ ಮತ್ತು ಉದ್ದಿನಬೇಳೆಲ್ಲ ಕೂಡ ನೆನೆ ಹಾಕಿದ್ವಿ. ಸೊ ಅದನ್ನೆಲ್ಲನೂ ಕೂಡ ರುಬ್ಬಿಡೋಣ ಅಂಥೇಳಿ ಊಟ ಆದಮೇಲೆ ದೋಸೆ ಹಿಟ್ಟನ್ನು ರುಬ್ಬಿಟ್ಟೆ. ಆದರೆ ಇವಾಗ ತುಂಬಾ ಚಳಿ ಇರೋದ್ರಿಂದ ದೋಸೆ ಹಿಟ್ಟು ಕೂಡ ಹುದುಗಿ ಬರೋದಿಲ್ಲ. ಹಿಟ್ಟು ಹುದುಗಿ ಬರಲಿಲ್ಲ ಅಂದರೆ ಫರ್ಮೆಂಟೇಷನ್ ಸರಿಯಾಗಿ ಆಗಲಿಲ್ಲ ಅಂತ ಹೇಳಿದ್ರಿ ದೋಸೆನ ತಿನ್ನೋದಕ್ಕೆ ಅಷ್ಟಾಗಿ ಇಷ್ಟ ಆಗೋದಿಲ್ಲ. ಸೊ ಹಂಗಾಗಿ ಸ್ವಲ್ಪ ಸಾಲ್ಟ್ ಕೂಡ ಮೊದಲೇ ಹಾಕಿ ಮಿಕ್ಸ್ ಮಾಡಿ ಸ್ವಲ್ಪ ಗ್ಯಾಸ್ ಹತ್ರ ಬಿಸಿ ಇರೋದು ಹತ್ರ ಇಟ್ಟರೆ ಬೇಗ ಹುದುಗಿ ಬರುತ್ತೆ ಅಂತ ಹೇಳಿ ಗ್ಯಾಸ್ ಪಕ್ಕದಲ್ಲೇ ಇಟ್ಟೆ. ಮಾರ್ನಿಂಗೇ ಅಷ್ಟೇ ಆ್ಯಕ್ಚುಲಿ ಅಷ್ಟೇನು ಹುದುಗಿ ಬಂದಿರಲಿಲ್ಲ, ಬಟ್ ಪರವಾಗಿಲ್ಲ, ಹೇಗೋ ಸ್ವಲ್ಪ ಸುಮಾರಾಗಿ ದೋಸೆ ಬರ್ತಾಯಿತ್ತು. ಸೊ ಬೆಳಗ್ಗೆ ಎದ್ದು ದೋಸೆ ಕೂಡ ಹಾಕ್ಕೊಂಡು ತಿಂಡಿಗೆ ಪ್ರಿಪ್ರೇಷನ್ ಮಾಡೋದಂತ ಹೇಳಿ ದೋಸೆಗೆ ಕಾಂಬಿನೇಷನ್ ಆಗಿ ಕುಂಬಳಕಾಯಿ ಪಲ್ಯ ಮತ್ತು ಚಟ್ನಿನ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ಚಟ್ನಿ ಮಾಡೋದಕ್ಕೆ ನಾನು ಬಿಳಿ ಎಳ್ಳನ್ನು ಯೂಸ್ ಮಾಡ್ತಾ ಇದ್ದೀನಿ. ಸೊ ಬಿಳಿ ಎಳ್ಳಲ್ಲಿ ನಿಮಗೆಲ್ರಿಗೂ ಗೊತ್ತೇ ಇರ್ಬೋದು, ಹೈಯೆಸ್ಟ್ ಕ್ಯಾಲ್ಶಿಯಂ ಇರೋದ್ರಿಂದ ಮಂಡಿ ನೋವಿಗೆ ಆಗಿರ್ಬೋದು, ಮೂಳೆಗಳ ನೋವುಗಳನ್ನು ತುಂಬ ಕಡಿಮೆ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಹಂಗಾಗಿ ಈ ಒಂದು ಬಿಳಿ ಎಳ್ಳನ್ನು ಯೂಸ್ ಮಾಡಿಕೊಂಡು ಚಟ್ನಿನ ಮಾಡ್ತಾಯಿದ್ದೀನಿ. ಬಿಳಿ ಎಳ್ಳನ್ನು ಬಾಣಲಿಗೆ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿಕೊಂಡು ಅದಕ್ಕೆ ಸ್ವಲ್ಪನೇ ಸ್ವಲ್ಪ ಹುರ್ಗಡ್ಲೆನ ಯೂಸ್ ಮಾಡಿಕೊಂಡು ಇನ್ನೆಲ್ಲ ಚಟ್ನಿಗೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ತೀರಾ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ರುಬ್ಕೊಂಡು ಬಂದೆ. ಸೊ ಚಟ್ನಿ, ಬಿಳಿ ಎಳ್ಳಿನ ಚಟ್ನಿ ರೆಡಿ ಆಯಿತು. ನಮ್ಮ ಅತ್ತೆಯವ್ರಿಗೆ ತುಂಬಾ ಮಂಡಿ ನೋವು, ಅದರಲ್ಲೂ ಅವ್ರಿಗೆ ಹಾಲು ಕುಡಿಯೋದು ಅದಂದರೆ ತುಂಬ ಇಷ್ಟನೇ ಆಗಲ್ಲ. ಸೊ ಹಾಲನ್ನು ಅಷ್ಟಾಗಿ ಅವ್ರಿಗೆ ಕುಡಿಯೋಕ್ಕೆ ಇಷ್ಟಪಡಲ್ಲ. ಅದರಲ್ಲೂ ಟೀನೂ ಕೂಡ ಅವರು ತುಂಬ ನೀರು ಹಾಗೇ ಮಾಡ್ಕೊಂಡು ಕುಡಿತಾರೆ, ಯಾಕಂದರೆ ಹಾಲು ಸ್ಮೆಲ್ ಅಷ್ಟು ಇಷ್ಟ ಆಗಲ್ಲ ಅಂಥೇಳಿ. ಹಂಗಾಗಿ ಈ ಬಿಳಿ ಎಳ್ಳನ್ನು ಯೂಸ್ ಮಾಡಿಕೊಂಡು ಚಟ್ನಿ ಮಾಡಿರೋದ್ರಿಂದ ಅವ್ರಿಗೆ ಮಂಡಿ ನೋವು ಮತ್ತು ಉರಿಯೂತ ಜಾಸ್ತಿ ಆಗಿ ಅವ್ರಿಗೆ ಜಾಸ್ತಿ ನಡೆಯೋಕ್ಕಾಗಲ್ವಲ್ಲ, ಅಂಥದ್ದು ಕೂಡ ಅವರಿಗೆ ಆರಾಮ್ ಅನಿಸುತ್ತೆ. ಹಂಗಾಗಿ ಇದರಲ್ಲಿ ಕ್ಯಾಲ್ಶಿಯಂ ಕಂಟೆಂಟ್ ಇರೋದ್ರಿಂದ ಅವರಿಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂಥೇಳಿ ಈ ಚಟ್ನಿನ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಚಟ್ನಿನ ಪ್ರಿಪೇರ್ ಮಾಡಿಕೊಂಡು ಅದಕ್ಕೆ ಕಾಂಬಿನೇಷನ್ ಆಗಿ ಕುಂಬಳಕಾಯಿ ಪಲ್ಯನೂ ಕೂಡ ಪ್ರಿಪೇರ್ ಮಾಡಿಕೊಂಡೆ. ಸೊ ದೋಸೆಗೆ ಇವೆರಡೂ ಕಾಂಬಿನೇಷನ್ ತುಂಬಾ ಚೆನ್ನಾಗಿತ್ತು. ಸೊ ಎಲ್ಲರೂ ಕೂಡ ತಿಂಡಿ ಮುಗಿಸಿ, ಇವತ್ತು ವಾರ ಆಗಿರೋದ್ರಿಂದ ನಾನು ಮನೆಯೆಲ್ಲನೂ ಕೂಡ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟ್ ನನ್ನ ರೂಮ್ನ ಕ್ಲೀನ್ ಮಾಡ್ಕೊಳ್ಳೋಣ ಅಂಥೇಳಿ ಬೆಡ್ಶೀಟನ್ನೆಲ್ಲ ಓದ್ರಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ನನ್ನ ಮಗಳಂತೂ ಹೆವಿ ಕ್ವಾಟ್ಲೆ ಕೊಡ್ತಾಳೆ. ಸೊ ನಾನು ಒಂದು ಕಡೆಯಿಂದ ಕಸ ಗುಡಿಸ್ಕೊಂಡು ಬರ್ತಾಯಿದ್ರೆ ಅವಳು ಆ ಕಡೆಯಿಂದ ಕಸ ಎಲ್ಲನೂ ತೊಳ್ಕೊಂಡು ತೊಳ್ಕೊಂಡು ಗಲೀಜು ಮಾಡ್ಕೊಂಡು ಬರ್ತಾನೆ ಇರ್ತಾಳೆ. ಹಂಗೂ ಅವಳನ್ನು ಸಮಾಧಾನ ಮಾಡಿಕೊಂಡು ನಮ್ಮ ಅತ್ತೆಯವ್ರ ಹತ್ರ ಸ್ವಲ್ಪ ಆ ಕಡೆ ಕರ್ಕೊಂಡೋಗಿ ಅಂತ ಹೇಳಿ ಕೊಟ್ಟು ಕಳಿಸಿ ನಾನು ಕೆಲಸಗಳನ್ನು ಮಾಡ್ಕೊಳ್ತೀನಿ.
ನಿಮಗೆಲ್ಲರಿಗೂ ಗೊತ್ತೇ ಇರ್ಬೋದು, ಮಕ್ಕಳಿರೋ ಮನೆಗಳಲ್ಲಿ ಕೆಲಸಗಳು ಸಾಗೋದೇ ಇಲ್ಲ ಅಂತ ಹೇಳಿ ಹೇಳ್ತಾರೆ. ಅದು ನಿಜ. ಮಕ್ಕಳು ಮನೆ ತುಂಬ ಓಡಾಡ್ತಿರ್ತಾರೆ, ಹಂಗಾಗಿ ಯಾವ ಕೆಲಸನೂ ಕೂಡ ಮಾಡೋದಕ್ಕೆ ನಮಗೆ ಆಗೋದೇ ಇಲ್ಲ. ಒಂದು ಕಸ ಗುಡಿಸ್ತಾ ಇದ್ದರೆ ಆ ಕಡೆ ಕಸಗಳನ್ನು ಅಂಟ್ತಾ ಇರ್ತಾರೆ, ಒಂದು ಈ ಕಡೆ ಬಂದು ನಮ್ಮ ಹಿಂದೆ ಹಿಂದೆಯೇ ತಿರುಗ್ತಾ ಇರ್ತಾರೆ. ಸೊ ಕೆಲಸಗಳನ್ನು ಮಾಡೋಕ್ಕಾಗೋದಿಲ್ಲ. ಅದರಲ್ಲೂ ನನ್ನ ಮಗಳಿಗೆ ನೀರಂದರೆ ಅದು ಏನು ಇಷ್ಟನೋ ಗೊತ್ತಿಲ್ಲ, ನೀರು ಎಲ್ಲಿರುತ್ತೆ ನಲ್ಲಿಗಳನ್ನು ಹುಡುಕೊಂಡು ಹುಡುಕೊಂಡು ನಲ್ಲಿ ಹತ್ರನೇ ಹೋಗ್ತಿರ್ತಾಳೆ. ಸೊ ಅಲ್ಲಿ ನಲ್ಲಿನ ಟ್ಯಾಪೆಲ್ಲ ಓಪನ್ ಮಾಡಿಕೊಂಡು ಮೈಗೆಲ್ಲ ನೀರು ಮಾಡ್ಕೊಳ್ತಾಳೆ. ಅದೆಷ್ಟು ಬಟ್ಟೆ ಚೇಂಜ್ ಮಾಡ್ತೀನೋ ಡೈಲಿ ಗೊತ್ತೇ ಇಲ್ಲ, ಅಷ್ಟು ನೀರು ಜೊತೆ ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಬಿಟ್ಟಿದ್ದಾಳೆ ಇವಾಗಂತೂ. ಅದರಲ್ಲೂ ಮಕ್ಕಳನ್ನ ನನ್ನ ಮಗಳಿಗಂತೂ ತಿನ್ನಿಸೋದಕ್ಕೆ ತುಂಬಾ ಕಷ್ಟಪಡಬೇಕು. ಯಾಕಂದರೆ 1 ಅವರ್ ನಾನು ಅವಳಿಗೆ ಊಟ ತಿನ್ನಿಸೋದಕ್ಕೆ ಅಂತಲೇ ಟೈಮ್ನ ಸ್ಪೆಂಡ್ ಮಾಡ್ತೀನಿ. ಅಷ್ಟು ತುಂಬ ಕ್ವಾಟ್ಲೆ ಕೊಡ್ತಾಳೆ, ಎಲ್ಲ ಊಟ ಹಾಕ್ತಾ ಇದ್ದಂಗೆ ಉಗಿತಾ ಇರ್ತಾಳೆ. ಅದರಲ್ಲೂ ನಾನು ಸ್ವಲ್ಪ ಆ ಕಡೆ ಹಸುಗಳನ್ನೆಲ್ಲ ತೋರಿಸಿ, ಅಲ್ಲಿ ನೋಡಮ್ಮ ಅಲ್ಲಿ ನೋಡಮ್ಮ ಅಲ್ಲಿ ನೋಡಮ್ಮ ಅಂತ ಹೇಳಿ ಅವಳಿಗೆ ತೋರಿಸಿ ತೋರಿಸಿ ಸ್ವಲ್ಪ ಸ್ವಲ್ಪ ತಿನ್ನಿಸ್ತಾ ಇರ್ತೀನಿ. ಸೊ ಅವಳಿಗೆ ತಿನ್ನಿಸಿ, ಅವಳಿಗೆ ಸ್ನಾನ ಮಾಡಿಸಿ, ಅವಳನ್ನ ರೆಡಿ ಮಾಡಿ, ಅವಳಿಗೆ ಸ್ವಲ್ಪ ಫೀಡ್ ಮಾಡಿಸಿ, ಅವಳನ್ನ ಸ್ವಲ್ಪ ಆಟ ಆಡಿಸ್ಕೊಂಡು ಅವಳು ಯಾವಾಗ ಮಲ್ಕೋತಾಳಲ್ಲ, ಸೊ ಆವಾಗ ಕೆಲಸಗಳನ್ನು ಮಾಡ್ಕೊಳ್ತೀನಿ. ಸೊ ನಿಜವಾಗ್ಲೂ ಹೇಳ್ತೀನಿ, ಮಕ್ಕಳಿರೋ ಮನೆಗಳಲ್ಲಿ ಕೆಲಸಗಳು ಸಾಗೋದೇ ಇಲ್ಲ. ಸೊ ಇನ್ನೂ ಎಲ್ಲ ಮನೆ ಕೆಲಸನೂ ಕೂಡ ಕಂಪ್ಲೀಟ್ ಮಾಡಿಕೊಂಡು ನನ್ನ ಮಗಳಿಗೆ ಸ್ನಾನ ಮಾಡಿಸಿ ನಾನು ಕೂಡ ಸ್ನಾನ ಮುಗಿಸ್ಕೊಂಡು ಬಂದೆ. ಸೊ ಅವಳಿಗೆ ರೆಡಿ ಮಾಡಿ ನಾನು ದೇವರಿಗೆಲ್ಲನೂ ಕೂಡ ಹೂಗಳನ್ನೆಲ್ಲ ಇಟ್ಟು ದೇವ್ರ ದೀಪನ ಹಚ್ದೆ. ಸೊ ದೇವ್ರ ದೀಪನ ಹಚ್ಚಿ ನಾವು ರೆಡಿಯಾಗಿ ಹೊರಟಿದ್ದು ನಮ್ಮ ವೈದಪ್ಪನ ದೇವಸ್ಥಾನಕ್ಕೆ. ಸೊ ವೈದಪ್ಪನ ದೇವಸ್ಥಾನದಲ್ಲಿ ಇವತ್ತು ಪರ ಅನೌನ್ಸ್ ಮಾಡಿದ್ದಾರೆ. ಸೊ ಹಾಗಾಗಿ ದೇವಸ್ಥಾನಕ್ಕೆ ಹೋಗೋಣ ಅಂಥೇಳಿ ನಾನು ಮತ್ತು ನನ್ನ ಮಗಳನ್ನ ರೆಡಿ ಮಾಡಿಕೊಂಡು ಕರ್ಕೊಂಡು ಹೋಗ್ತಿದ್ವಿ. ನನ್ನ ಹಸ್ಬೆಂಡ್ ಕೂಡ ಬಂದಿದ್ದರು. ಸೊ ಅವರೇ ಗಾಡೀಲಿ ಬಿಟ್ಕೊಟ್ರು. ಅವರು ದೇವಸ್ಥಾನದ ಒಳಗಡೆ ಬರಲಿಲ್ಲ. ನಾನು ಮತ್ತು ನನ್ನ ಮಗಳನ್ನ ಕರ್ಕೊಂಡು ದೇವಸ್ಥಾನದ ಒಳಗಡೆ ಎಲ್ಲ ಹೋಗಿ ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಆಚೆ ಬಂದ್ವಿ. ತುಂಬಾ ಜನ ಇದ್ದರು ಇವತ್ತಂತೂ. ನಾವು ಹೋಗಿದ್ದೇ 2, 2:30 ಆಗಿತ್ತು ಅನಿಸುತ್ತೆ. ಅದರಲ್ಲೂ ಕೂಡ ತುಂಬಾ ಜನ ಇನ್ನೂ ಕೂಡ ನಿಂತ್ಕೊಂಡಿದ್ರು, ಅಷ್ಟು ರಶ್ ಇತ್ತು ಇವತ್ತು. ಬೆಳಿಗ್ಗೆ 11 ಗಂಟೆಯಿಂದ ಅನ್ನ ಸಂತರ್ಪಣೆನ ಸ್ಟಾರ್ಟ್ ಮಾಡಿದ್ದಾರೆ. ಈಗ ಟೈಮು 2ರಿಂದ 2:30 ಆಗ್ತಾ ಇರ್ಬೋದು. ಆದರೂ ಕೂಡ ಇನ್ನೂ ರಶ್ ಇದ್ದಾರೆ ಜನ ಅಂತ ಹೇಳಿದ್ರೆ ನಿಜವಾಗ್ಲೂ ಭಕ್ತಾದಿಗಳ ಸಂಖ್ಯೆ ತುಂಬ ಜಾಸ್ತಿನೇ ಇದೆ ಅಂತ ಹೇಳಿ ಅರ್ಥ. ಸೊ ನಾವು ಕೂಡ ಆ ಕ್ರೌಡಲ್ಲೇ ಪ್ರಸಾದನ ತಿನ್ಕೊಂಡು ಮನೆಗೆ ರಿಟರ್ನ್ ಬಂದ್ವಿ. ಇನ್ನೂ ನಾನು ಲಾಸ್ಟ್ ವ್ಲಾಗಲ್ಲೇ ಹೇಳಿದೆ, ನಾವು ಹಾಲು ಕಾಯೋ ಮಿಷಿನು ಕೆಟ್ಟೋಗಿದೆ, ಅದನ್ನು ರೆಡಿ ಮಾಡೋಕ್ಕೆ ಕೊಟ್ಟಿದ್ದೀವಿ ಅಂತ ಹೇಳಿ. ಅದನ್ನು ಕೂಡ ರೆಡಿ ಮಾಡಿಸ್ಕೊಂಡು ತೊಗೊಂಡು ಬಂದಿದ್ದಾರೆ ನನ್ನ ಹಸ್ಬೆಂಡು. ಅದನ್ನು ಫಿಟ್ ಮಾಡ್ತಾ ಇದ್ದಾರೆ ಇವಾಗ. ಅಂದರೆ ಮಿಷಿನ್ ಎಲ್ಲನೂ ಕೂಡ ಫಿಟ್ ಮಾಡಿಕೊಂಡು ಅದು ಕರೆಕ್ಟಾಗಿ ವರ್ಕ್ ಆಗುತ್ತಾ ಇಲ್ವಾ ಅಂತ ಹೇಳಿ ಒಂದೇ ಸಲ ಚೆಕ್ ಮಾಡೋಣ ಅಂತ ಹೇಳಿ. ಮಿಷಿನ್ ಫಿಟ್ಟಿಂಗ್ ಮಾಡೋ ಅಷ್ಟರಲ್ಲಿ ಹಾಲು ಕರೆಯೋ ಟೈಮ್ ಕೂಡ ಹಾಗೆ ಹೋಯಿತು. ಹಂಗಾಗಿ ಮಿಷಿನನ್ನು ಕೂಡ ಆನ್ ಮಾಡಿಕೊಂಡು ಹಾಲನ್ನು ಕರೆದ್ರು. ಮಿಷಿನ್ ಏನೋ ರನ್ ಆಗ್ತಾಯಿದೆ ನೀಟಾಗೇ, ಆದರೆ ಆ ಹಾಲು ಸರಿಯಾಗಿ ಬರ್ತಾಯಿಲ್ಲ ಅಂತ ಹೇಳಿ ಅಂತಾಯಿದ್ರು.
ಅಂದರೆ ಮಿಷಿನ್ ಕರೆಕ್ಟಾಗಿರ್ಬೋದು, ಬಟ್ ಬೇರೆ ಏನಾದರೂ ಪ್ರಾಬ್ಲಮ್ ಆಗಿರ್ಬೋದು, ಚೆಕ್ ಮಾಡಬೇಕು ಅಂತ ಹೇಳಿ ಅಂದ್ಕೊಳ್ತಾ ಇದ್ದಾರೆ ನನ್ನ ಹಸ್ಬೆಂಡು. ಇನ್ನು ಇವತ್ತಿನ ರಾತ್ರಿ ಊಟಕ್ಕೆ
ಹಸಿ ಅವರೆಕಾಳನ್ನು ಹಾಕಿ ನುಗ್ಗೆ ಸೊಪ್ಪನ್ನ ಹಾಕ್ಕೊಂಡು ಉಪ್ಸಾರನ್ನು ಮಾಡ್ಕೊಂಡಿದ್ವಿ. ಸೊಪ್ಪು ಮತ್ತು ಕಾಳನ್ನು ಸೋಸ್ಕೊಂಡು ಪಲ್ಯನ ಮಾಡಿಕೊಂಡ್ರೆ ನಿಜವಾಗ್ಲೂ ಹೇಳ್ತೀನಿ, ಈ ಥರ ಪಲ್ಯಗಳನ್ನು ಮುದ್ದೆ ಜೊತೆಗೆ ತಿನ್ನೋದಕ್ಕೆ ತುಂಬಾ ಟೇಸ್ಟಾಗಿರುತ್ತೆ. ಸೊ ಒಂದು ಬೆಸ್ಟ್ ಊಟನೇ ಅಂತಲೇ ಹೇಳ್ಬೋದು. ಎಲ್ಲರೂ ಕೂಡ ಊಟ ಮುಗಿಸಿ ಇವತ್ತಿನ ಡೈಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮತ್ತೆ ಸಿಗುವ, ಬಾಯ್.